Feeling good. I think it's great place to visit.
ಮತ್ತೆ ಈ ವೆದರ್ ಮತ್ತೆ ಇಲ್ಲಿದ್ದು ಪ್ಲೇಸ್ ಎಲ್ಲ ತುಂಬಾ ಚೆನ್ನಾಗಿ ಅನಿಸ್ತದೆ.
ಸೂಪರ್. ಮಳೆ ಜೋರ್ ಬಂದ್ರೆ ಖುಷಿ ಇರುತ್ತೆ, ಅದ್ರ ಫೀಲೇ ಬೇರೆ.
Explore Coorg with Coorg Buzz. Hello viewers, Explore Coorg with Coorg Buzz ನ ಹೊಸ ಎಪಿಸೋಡ್ಗೆ ಎಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ಗಾಯತ್ರಿ ಚರ್ಯಮನೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಪ್ರತಿ ಸತಿ ನಾವು ಕೊಡಗಿನಲ್ಲಿರುವಂತಹ ಪ್ರಮುಖ ಪ್ರವಾಸಿ ತಾಣಗಳ ಬಗ್ಗೆ ನಿಮ್ಗೆ ಪರಿಚಯವನ್ನ ಮಾಡ್ತಾ ಇದ್ದೆ. ಇವತ್ತು ಕೂಡ ಅದೇ ರೀತಿ ಒಂದು ಪ್ರಮುಖವಾಗಿರುವಂತಹ ಕೊಡಗಿನ ಪ್ರವಾಸಿ ತಾಣದಲ್ಲಿ ನಾನಿದ್ದೀನಿ. ಅದು ಯಾವುದು ಅಂತ ಹೇಳಿದ್ರೆ ನಮ್ಮೆಲ್ಲರ ಪ್ರವಾಸಿಗರ ನೆಚ್ಚಿನ ಫೇವ್ರೆಟ್ ಸ್ಪಾಟ್ ಅಂತ ಹೇಳಿದ್ರೆ Chiklihole ಜಲಾಶಯ. ನೀವು ನೋಡ್ತಾ ಇದ್ದೀರಲ್ಲ, ಈ Chiklihole ಜಲಾಶಯದಲ್ಲಿ ಪ್ರವಾಸಿಗರ ದಂಡೆ ಇದೆ ಅಂತ ಹೇಳ್ಬೋದು. ಇವತ್ತು ಸಂಡೇ ಆಗಿರೋದ್ರಿಂದ ಬಹಳಷ್ಟು ಪ್ರವಾಸಿಗರು ಇಲ್ಲಿ ಇದ್ದಾರೆ. ಅಂಡ್ ಇದು ಕುಶಾಲನಗರದ ಹತ್ರ ಇರುವಂತಹ ಒಂದು ಜಲಾಶಯ ಆಗಿದೆ. ಇಲ್ಲಿ ಬರ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಈ ಸ್ಪಾಟ್ ವರೆಗೂ ಕೂಡ ವೆಹಿಕಲ್ ಫೆಸಿಲಿಟಿ ಇದೆ. ಅಂದ್ರೆ ನಿಮ್ಮ ಓನ್ ವೆಹಿಕಲ್ ಅಲ್ಲಿ ಇಲ್ಲಿವರೆಗೂ ಕೂಡ ಬರ್ಬೋದು, ಯಾವುದೇ ಪ್ರಾಬ್ಲಮ್ ಏನು ಆಗೋದಿಲ್ಲ. ಎಸ್ ವ್ಯೂವರ್ಸ್, ನೀವು ಎಂಟ್ರೆನ್ಸ್ ಆಗ್ತಿದ್ದಂಗೆ ಈ ತರ ಸ್ಟೆಪ್ಸ್ ಇರುತ್ತೆ, ಇಲ್ಲಿ ನೀವು ಹತ್ಕೊಂಡು ಹೋಗ್ಬೇಕಾಗತ್ತೆ. ಅದಾದ್ಮೇಲೆ ನಿಮಗೆ ವ್ಯೂ ಸಿಗುತ್ತೆ. ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ವಯಸ್ಸಾದವ್ರನ್ನೆಲ್ಲ ಕರ್ಕೊಂಡ್ ಬಂದ್ರೆ ಇಲ್ಲಿ ಸ್ಟೆಪ್ಸ್ ಹತ್ಬೇಕಾದ್ರೆ. ಅಂಡ್ ಇವಾಗ ಮಳೆಗಾಲ ಆಗಿರೋದ್ರಿಂದ ಕೊಡೆ ಮತ್ತೆ ರೇನ್ ಕೋಟ್ ಅಂತೂ ಮಸ್ಟ್ ಅಂತ ಹೇಳ್ತೀನಿ, ಇಲ್ಲಾಂದ್ರೆ ಫುಲ್ ಒದ್ದೆ ಆಗ್ಬಿಡ್ತೀರಾ ನೀವು. ನನ್ ಜೊತೆಗೆ ಇವಾಗ ಒಬ್ರು ಟೂರಿಸ್ಟ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. Hello sir, how are you?
Hello. ಹಾ, I'm best. How are you?
Thank you sir. ಹೇಗ್ ಅನ್ಸ್ತಾ ಇದೆ ಇಲ್ಲಿ ಬಂದು?
ತುಂಬಾ ಚೆನ್ನಾಗಿ ಅನಿಸ್ತಿದೆ. ಅಂದ್ರೆ ನಾವು ಆಕ್ಚುಲಿ ಮೆಡಿಕಲ್ ಸ್ಟೂಡೆಂಟ್ಸ್, ಸೊ ನಮಗೆ ಟೈಮ್ ಸಿಗ್ತಿರ್ಲಿಲ್ಲ. ಸಡನ್ ಆಗಿ ಒಂದ್ 2 ದಿವಸಕ್ಕೆ ಪ್ಲಾನ್ ಮಾಡುವ ಅಂತ ಹೇಳಿ ಒಂದು ತಿಂಗಳಿಂದ ಪ್ಲಾನ್ ಮಾಡ್ತಿದ್ದೇವೆ. ಫೈನಲಿ ಒಂದು ಈ ಟೈಮ್ ಫೈನಲಿ ಆಯ್ತು ನಮ್ದು ಟ್ರಿಪ್. ತುಂಬಾ ಖುಷಿ ಆಗ್ತಿದೆ, ಎಲ್ಲ ಜೊತೆಗಿದ್ದೇವೆ, ಫ್ರೆಂಡ್ಸ್ ಎಲ್ಲ ಜೊತೆಗಿದ್ದೇವೆ. ಇಲ್ಲಿ ಇದು ಕೂಡ ಚೆನ್ನಾಗಿದೆ, ಕ್ಲೈಮೇಟ್ ಕೂಡ ಚೆನ್ನಾಗಿದೆ. ಸೊ ತುಂಬಾ ಖುಷಿ ಆಗ್ತಿದೆ, ಒಳ್ಳೆ ವೆದರ್.
ಫಸ್ಟ್ ಟೈಮ್ ಬರ್ತಾ ಇದ್ದೀರಾ?
ಫಸ್ಟ್ ಟೈಮ್ ಅಂದ್ರೆ ನಾವು ಬಂದಿದ್ವಿ, but as a class first time ಬರ್ತಿದ್ವಿ ನಾವು. ಹಾಗೆ ಎಲ್ಲರೂ ಜೊತೆಗಿದ್ದೇವೆ ನಾವು, ಮತ್ತೆ ತುಂಬಾ ಟೈಮ್ ಸ್ಪೆಂಡ್ ಮಾಡಕ್ಕೆ ಟೈಮ್ ಸಿಗ್ತಾ ಇದೆ. ಮತ್ತೆ ಈ ವೆದರ್ ಮತ್ತೆ ಇಲ್ಲಿದ್ದು ಪ್ಲೇಸ್ ಎಲ್ಲ ತುಂಬಾ ಚೆನ್ನಾಗಿ ಅನಿಸ್ತಿದೆ. ಇದು ಕೂಡ ನಾವು ಆಕ್ಚುಲಿ ಇಲ್ಲಿವರೆಗೆ ಬಂದಿದ್ರಲ್ಲಿ ಫಸ್ಟ್ ಟೈಮ್ ಇಲ್ಲಿ ಬರ್ತಿರೋದು, Chiklihole ಡ್ಯಾಮ್ ಅಂತೇಳಿ.
ಬೇರೆ ಯಾವ ಪ್ಲೇಸಸ್?
ಬೇರೆ ನಾರ್ಮಲಿ ನಾವು ಹೋಗ್ತಿರೋದು ಅಂದ್ರೆ ನಿಮ್ಗೆ ರಾಜ ಸೀಟ್ ಹೋಗ್ತಿದ್ವಿ ನಾವು, ಮತ್ತೆ ಟಿಬೆಟನ್ ಮೊನೆಸ್ಟ್ ಅಂತ ಹೋಗ್ತಿದ್ವಿ. ಸೊ ಈ ತರ ಡ್ಯಾಮ್ ಇದೆಲ್ಲ ನಾವು ಆಕ್ಚುಲಿ ಫಸ್ಟ್ ಟೈಮ್ ಬರ್ತಿರೋದು. ಸೊ ಇದು ನಾವು ಸ್ವಲ್ಪ ರಿಸರ್ಚ್ ಮಾಡಿ ಎಲ್ಲ ನಮ್ಗೆ ಇದು ಪ್ಲೇಸ್ ಎಲ್ಲ ಗೊತ್ತಾಗ್ತಿರೋದು. ಚೆನ್ನಾಗಿದೆ ಆಕ್ಚುಲಿ, ತುಂಬಾ ಪ್ಲೇಸ್ ಇದೆ ನೋಡಕ್ಕೆ ಕೂರ್ಗಲ್ಲಿ.
ಬೇಸಿಕಲಿ ಯಾವ ಪ್ಲೇಸ್?
ನಾವೆಲ್ಲರೂ ಮಂಗಳೂರವರೇ. ಮಂಗಳೂರಲ್ಲಿ AJ medical ಕಾಲೇಜಲ್ಲಿ ಕಲ್ತಿರೋರು, PG ಮಾಡ್ತಿರೋರು ನಾವು. ಸೊ 2 ಡೇಸ್ ಇದು ಆಕ್ಚುಲಿ ಅದೇ ನಮಗೆ ಸಿಕ್ಕಿರುವಂಥದ್ದು only 2 days.
ಮಾಡ್ಕೊಂಡು
So 2 days ಹೇಗಾದ್ರೂ ಪ್ಲಾನ್ ಮಾಡಿ ಎಲ್ಲ ಇಟಿನರಿ ಕವರ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೆ. ಸೊ ಅದೇ ಈಗ ಸ್ಟೇಲಿದ್ವಿ. ಸೊ ಅದೇ ಈಗ ಚೆಕ್ಔಟ್ ಮಾಡ್ಕೊಂಡು ಈಗ ಡ್ಯಾಮ್ ನೋಡ್ಕೊಂಡು ಮತ್ತೆ ಒಂದು ಮೊನಾಸ್ಟ್ರಿಗೆ ನೋಡ್ಕೊಂಡು ಕುಶಾಲನಗರ್ ಹೋಗಿ ಅಲ್ಲೇನು ಫುಡ್ ಏನು ಡಿನ್ನರ್ ಏನು ಲಂಚ್ ಏನು ಅಲ್ಲ ಡಿನ್ನರ್ ಲಂಚ್ ಮಾಡ್ಕೊಂಡು ಮತ್ತೆ ನೋಡ್ಬೇಕು 2-3 ಪ್ಲೇಸ್ ಎಲ್ಲ ಹುಡ್ಕೊಂಡು ಮತ್ತೊಂದು ಎಲಿಫೆಂಟ್ ಇದಿದೆ ಅಂತ ಇದೆ. ಸೊ ಅದು ಕೂಡ ನೋಡ್ಕೊಂಡು ಮತ್ತೆ ಮನೆಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ.
ಫೇವ್ರೆಟ್ ಕೂರ್ಗ್ ಫುಡ್ ಅಂದ್ರೆ ಯಾವ್ದು?
Coorg food actually Coorg food try ಮಾಡಿಲ್ಲ ಇಲ್ಲಿ ಬಂದು, ಈಗ ಲಂಚಿಗೆ ಟ್ರೈ ಮಾಡ್ಬೇಕಂತಿದ್ವಿ.
ಮಾಡ್ಬೇಕು.
ನಿಮ್ ಕಡೆಯಿಂದ ಏನಾದ್ರು ಸಜೆಷನ್ ಇದ್ರೆ ಹೇಳಿ, ಅದು ಹೋಗಿ ಟ್ರೈ ಮಾಡ್ತೇವೆ ನಾವು.
ಶೋರ್. ನಿಮ್ ಜೊತೆ ಮಾತಾಡೋದಕ್ಕೆ thank you sir.
Thank you, thank you so much.
ನೀವು ನೋಡ್ಬೋದು, ಇಲ್ಲಿ ಒಂದು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಬಲೆಗಳನ್ನ ಹಾಕಿದ್ದಾರೆ. ಅಂದ್ರೆ ಆ ಕಡೆ ಸೈಡ್ ಅಲ್ಲಿ ಇರುವಂತಹ ಮೀನುಗಳೇನಿದೆ ಅದು ಈ ಕಡೆ ದಾಟಿ ಬರಬಾರ್ದು ಅಂತ ಹೇಳಿ ಮೀನುಗಳ ಸಂರಕ್ಷಣೆಗೆ ನಮ್ಮ ಈ ಸ್ಥಳೀಯ ಏನಿದೆ ಗ್ರಾಮ ಪಂಚಾಯತಿ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಅವರು ಕೈಗೊಂಡಂತಹ ಒಂದು ಕ್ರಮ ಅಂತ ಹೇಳ್ಬೋದು ಇದನ್ನ. ಎಸ್, ನಮ್ ಜೊತೆಗೆ ಇವಾಗ ಒಂದು ಬ್ಯೂಟಿಫುಲ್ ಕಪಲ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. Hello, how are you all?
Hi. <laughs> Good, good.
We are fine. How are you?
Fine, thank you. How you feeling?
So feeling good. I think it's a great place to visit. But only thing is, yeah, weather is pleasant, but the raining is it's raining too much, so it's spoiling something.
Enjoying weather. Our dress is this only.
But <laughs>
Where you from ma'am?
<laughs> Basically, we are from Jharkhand, Ranchi, but we work in Bangalore, so we came.
Okay, this the first time you are visiting Coorg?
Yeah.
Which place you like other than this place?
Other than the place, but basically we like the beach cities and all. But first time we are coming to the hill station, but this is also good.
Yeah.
We enjoyed a lot. Today's our last day here.
Raja Seat was good, yeah.
How many days trip?
2 days only.
2 days only.
Yeah.
<laughs> This second day or first day?
Second day.
Second day. Okay. Have you tasted our food? Coorg food.
<laughs> Not really, not authentic one, but yeah, dosa and all.
You like?
Yeah, it's good.
Wine was
Yeah, red wine we have purchased also. <laughs>
Okay. Did you feel any difficulties while reaching this place?
Only rain, nothing else.
Only rain.
Yeah. Rain is too much. We can't even wear proper clothes.
ಕೊಡಗಿನಲ್ಲಿ ಪ್ರವಾಸಿಗರ ವೀಕ್ಷಣೆಗೆ ಅರ್ಹವಾಗಿರುವಂತ ಮತ್ತೊಂದು ಪ್ರವಾಸಿ ತಾಣವೇ Chiklihole ಜಲಾಶಯ. Chiklihole ಜಲಾಶಯ ಪ್ರಕೃತಿಯ ರಮಣೀಯ ತಾಣದಲ್ಲಿ ನೆಲೆ ನಿಂತಿರೋದ್ರಿಂದಾಗಿ ನಿಸರ್ಗ ಪ್ರೇಮಿಗಳು ಅತ್ತ ಹೆಜ್ಜೆ ಹಾಕಿ ಒಂದಷ್ಟು ಹೊತ್ತನ್ನು ಪ್ರಶಾಂತ ಸುಂದರ ವಾತಾವರಣದಲ್ಲಿ ಕಳೆದು ಬರ್ತಾರೆ. ಹಾಗೆ ನೋಡಿದ್ರೆ ಹೆಚ್ಚಿನವರಿಗೆ ಕೊಡಗಿನಲ್ಲಿ ಹಾರಂಗಿ ಜಲಾಶಯವನ್ನ ಹೊರತುಪಡಿಸಿದ್ರೆ ಮತ್ತೊಂದು ಪುಟ್ಟದಾದ Chiklihole ಜಲಾಶಯ ಇದೆ ಅನ್ನೋದೇ ತಿಳಿದಿಲ್ಲ. madikeri ಯಿಂದ ಸುಮಾರು 26 ಕಿಲೋಮೀಟರ್ ದೂರದಲ್ಲಿರುವ Chiklihole ಜಲಾಶಯಕ್ಕೆ ಯಾವುದೇ ಬಸ್ ಸೌಲಭ್ಯ ಇಲ್ಲ. ಹಾಗಾಗಿ ಸ್ವಂತ ವಾಹನಗಳಲ್ಲಿ ಅಥವಾ madikeri ಯಿಂದ ಸುಂಟಿಕೊಪ್ಪದವರೆಗೆ ಬಸ್ನಲ್ಲಿ ತೆರಳಿ ಅಲ್ಲಿಂದ ಕಂಬಿಬಾಣೆಗೆ ಆಟೋ ಅಥವಾ ಜೀಪ್ನಲ್ಲಿ ತೆರಳಬಹುದು.
ಈ ಜಲಾಶಯವನ್ನು ಕೃಷಿ ಉದ್ದೇಶದಿಂದ 1982ರಲ್ಲಿ ನಿರ್ಮಿಸಲಾಗಿದೆ. ಆದರೆ ಬ್ರಿಟಿಷರ ಕಾಲದಲ್ಲಿಯೇ ಕೃಷಿಗೆ ನೀರು ಹರಿಸಲು ಇಲ್ಲಿ ಹೊಳೆಗೆ ಅಡ್ಡಲಾಗಿ ಕಟ್ಟೆ ನಿರ್ಮಿಸಲಾಗಿತ್ತು ಎನ್ನಲಾಗಿದೆ. ಸ್ವಾತಂತ್ರ್ಯ ನಂತರ 1978ರಲ್ಲಿ ಶಂಕುಸ್ಥಾಪನೆ ನೆರವೇರಿಸಿ 1982ರಲ್ಲಿ ಸುಮಾರು 12 ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಲಾಶಯ ನಿರ್ಮಾಣ ಆಯಿತು. ಒಂದೆಡೆ ಕಾಫಿ ತೋಟ, ಮತ್ತೊಂದೆಡೆ ಅರಣ್ಯ, ಇದರ ನಡುವಿನ ಪ್ರಕೃತಿಯ ಮಡಿಲಲ್ಲಿ ನಿರ್ಮಾಣಗೊಂಡ ಜಲಾಶಯ ಪ್ರವಾಸಿಗರನ್ನ ಸೂಜಿಗಲ್ಲಿನಂತೆ ಸೆಳೀತಾ ಇತ್ತು. ಅಷ್ಟೇ ಅಲ್ಲ, ಈ ಜಲಾಶಯ ಸುತ್ತಮುತ್ತಲಿನ ವಿರೂಪಾಕ್ಷಪುರ, ರಸಲ್ಪುರ, ರಂಗಸಮುದ್ರ, ಬೊಳ್ಳೂರು, ಬಸವನಹಳ್ಳಿ, ಚಿಕ್ಕಬೆಟ್ಟಗೇರಿ, ದೊಡ್ಡಬೆಟ್ಟಗೇರಿ, ಹೊಸಪಟ್ಟಣ ಮುಂತಾದ ಗ್ರಾಮಗಳ ರೈತರ ಸುಮಾರು 2000 ಎಕರೆಗೂ ಹೆಚ್ಚು ಕೃಷಿ ಭೂಮಿಗೆ ನೀರನ್ನು ಒದಗಿಸ್ತಾ ಇತ್ತು. ಆ ಕಾಲದಲ್ಲಿ ಸಮೃದ್ಧ ಮಳೆಯಾಗ್ತಾ ಇದ್ದದ್ದರಿಂದ ಮುಂಗಾರು ಪ್ರಾರಂಭವಾಗ್ತಾ ಇದ್ದಂತೆಯೇ ಜಲಾಶಯ ಭರ್ತಿಯಾಗಿ ರೈತರಿಗೆ ನೀರೊದಗಿಸ್ತಾ ಇತ್ತು. ಈ ಜಲಾಶಯದ ಸ್ಪೆಷಾಲಿಟಿ ಅಂದ್ರೆ ಗರಿಷ್ಠ ಮಟ್ಟಕ್ಕಿಂತ ಹೆಚ್ಚಿನ ನೀರು ತುಂಬಿದ ಸಂದರ್ಭ ಅದು ತಾನಾಗಿಯೇ ಹರಿದು ಹೋಗಲು ಅನುಕೂಲವಾಗುವಂತೆ ಜಲಾಶಯದ ಒಂದು ಬದಿಯಲ್ಲಿ ಅರ್ಧ ಚಂದ್ರಾಕೃತಿಯ ತೂಬನ್ನು ಮಾಡಿದ್ದಾರೆ. ಇದರ ಮೂಲಕ ನೀರು ಹರಿದು ಹೋಗ್ತದೆ. ಮಳೆ ಸುರಿದು ಜಲಾಶಯ ತುಂಬಿದಾಗ ಹೆಚ್ಚಾದ ನೀರು ವೃತ್ತಾಕಾರವಾಗಿ ಧುಮುಕುತ್ತಾ ತೂಬಿನ ಮೂಲಕ ಹರಿದು ಹೋಗುವ ದೃಶ್ಯವನ್ನ ನೋಡೋದೇ ಕಣ್ಣಿಗೊಂದು ಹಬ್ಬವಾಗಿ ಬಿಡ್ತದೆ. ಮಳೆಗಾಲದಲ್ಲಿ ಈ ಮನಮೋಹಕ ದೃಶ್ಯವನ್ನ ನೋಡಲೆಂದೇ ಪ್ರವಾಸಿಗರು ತಂಡೋಪತಂಡವಾಗಿ ಇತ್ತ ಬರ್ತಾ ಇರ್ತಾರೆ. ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇದ್ದಂತೆ ಇದರ ರೌದ್ರತೆ ಇನ್ನಷ್ಟು ಹೆಚ್ಚಾಗಲಿದ್ದು ನೋಡುಗರ ಕಣ್ಮನ ಸೆಳೆಯುತ್ತದೆ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀವಿ ಮೇಡಮ್.
ಹೇಗನ್ಸ್ತಾ ಇದೆ ಕೊಡಗಿಗೆ ಬಂದು?
ಕೊಡಗೊಂದು ಒಂದು ವಿಶೇಷ ಸುಂದರವಾದ ನಾಡು ಅಂತ ನಾವು ಕರಿತೇವೆ. ಆಕ್ಚುಲಿ ಇದು Chiklihole ತುಂಬಾ ವಿಶೇಷವಾದ ಸ್ಥಳ. ಅದರಲ್ಲೂ ಮಳೆಗಾಲದಲ್ಲೂ ನೋಡೋ ತುಂಬಾ ಸುಂದರವಾದ ಸ್ಥಳ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡ್ತೇವೆ. ನಾವು ಬಂದು ಪಿರಿಯಾಪಟ್ಟಣ ತಾಲೂಕು, ತುಂಬಾ ನಿಯರು. ಕೊಡಗು ಡಿಸ್ಟಿಕ್ ಅಲ್ಲಿ ಅತಿ ಹೆಚ್ಚು ಸುಂದರವಾದ ಸ್ಥಳ ಅಂದ್ರೆ Chiklihole.
ಫಸ್ಟ್ ಟೈಮ್ ಬಂದಿರೋದು ಸರ್?
ಇದು ತುಂಬಾ ಬಾರಿ ನಾವು ಬಂದಿದ್ದೇವೆ. ಸುಂದರವಾದ ಸ್ಥಳ ಅಂತ ಹೇಳಲಿಕ್ಕೆ ಪುನಃ ಪುನಃ ಹೇಳಲಿಕ್ಕೆ ಹೆಮ್ಮೆ ಪಡ್ತೇವೆ ನಾವು.
ವಿತ್ ಫ್ಯಾಮಿಲಿ ಬಂದಿದ್ದೀರಾ ನೀವು?
ವಿತ್ ಫ್ಯಾಮಿಲಿ ಬಂದಿದ್ದೀವಿ ಮೇಡಮ್.
ಇದಾದ್ಮೇಲೆ ಯಾವ ಪ್ಲೇಸ್ ವಿಸಿಟ್ ಮಾಡ್ಬೇಕು ಅಂತಿದ್ದೀರಾ?
ಈಗ ನೆಕ್ಸ್ಟ್ ನಾವು ಹಾರಂಗಿ ಡ್ಯಾಮ್ ಇದೆ, ಸುಮಾರು ಇಲ್ಲಿಂದ ಒಂದು 15 ಕಿಲೋಮೀಟರ್ ದೂರದಲ್ಲಿ ಹಾರಂಗಿ ಡ್ಯಾಮ್ ಸಹ ಇದೆ. ಅದು ಇದಕ್ಕಿಂತನೂ ಸುಂದರವಾಗಿದೆ, ಅದಕ್ಕಿಂತ ಇದು ಸುಂದರವಾಗಿದೆ ಅಂತ ಹೇಳಲಿಕ್ಕೆ ಕೊಡಗಿನ ನಾಡು ಅತಿ ಹೆಚ್ಚು ಸುಂದರ ನಾಡು ಅಂತ ಹೇಳಿ.
ಕೊಡಗು ಅಂತ ಹೇಳಿದಾಗ ನಿಮ್ಗೆ ಏನ್ ಫಸ್ಟ್ ನೆನಪಿಗೆ ಬರುತ್ತೆ?
ಕೊಡಗು ಅಂತ ಹೇಳಿದಾಗ ಫಸ್ಟ್ ನೆನಪು ಬರೋದೇ ಒಂದು ಮಿನಿ ಕಾಶ್ಮೀರ ಅಂತ ಹೇಳಿ ನಾವು ಕರಿತೇವೆ.
ಓಕೆ, ಅದು ಈ ಟೈಮಲ್ಲಂತೂ ಇನ್ನೂ ಖುಷಿನೇ ಬರ್ಲಿಕ್ಕೆ.
ಈ ಟೈಮಲ್ಲಿ ಇನ್ನೂ ಅತಿ ಹೆಚ್ಚು ಸಂತೋಷವನ್ನು ಸೃಷ್ಟಿ ಮಾಡ್ತದೆ. ಯಾವ ದಿಕ್ಕಿಗೆ ಹೋದ್ರೂ ಸಹ ಕೊಡಗು ರಾಜ್ಯದಲ್ಲಿ ಡಿಸ್ಟಿಕ್ಕಿನಲ್ಲಿ ತುಂಬಾ ಸಂತೋಷವನ್ನು ಸೃಷ್ಟಿ ಮಾಡ್ತಾ ಇರುತ್ತೆ.
ಅಂಡ್ ಇಲ್ಲಿ ಕಲ್ಚರ್ ಬಗ್ಗೆ ಆಗಿರ್ಬೋದು ಅಂಡ್ ಫುಡ್ ಸಿಸ್ಟಮ್ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಫುಡ್ ಸಿಸ್ಟಮ್ ಕೊಡಗಿನಲ್ಲಿ ಅತಿ ಹೆಚ್ಚು ವಿಶೇಷವಾಗಿ ಲಿಕ್ವಿಡ್ ಐಟಮ್ ಬಂದ್ರೆ ಕಾಫಿ, ಕಾಫಿ ನಾಡು ಅಂತಾನೆ ನಾವು ಕರಿತೇವೆ. ಕೊಡಗು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೆಳೆಯಂತ ಬೆಳೆ ಕಾಫಿ ನಾಡು. ಕಾಫಿ ತುಂಬಾ ವಿಶೇಷವಾದ ಸ್ಥಳ. ಹಾಗೂ ಸ್ಪೈಸಿ ಐಟಮು ಸಹ. ಸ್ಪೈಸಿ ಅಂದ್ರೆ ನಮ್ಮ ಅಡಿಗೆ ಸಾಮಗ್ರಿಗಳಿಗೆ ಬಂದಂತದ್ದು, ಅದನ್ನು ಸಹ ವಿಶೇಷವಾಗಿ ಬೆಳೆಯುವಂತ ಸ್ಥಳ ಕೊಡಗು ಜಿಲ್ಲೆ.
ಅಂಡ್ ಇಲ್ಲಿ ಬರ್ಬೇಕಾದ್ರೆ ನಿಮ್ಗೆ ಏನೋ ಪ್ರಾಬ್ಲಮ್ ಆಯ್ತಾ ಅಥವಾ ಇಲ್ಲಿವರೆಗೂ ವೆಹಿಕಲ್ ಫೆಸಿಲಿಟಿ ಎಲ್ಲ ಕರೆಕ್ಟ್ ಆಗಿ ಸಿಕ್ತಾ?
ಎಲ್ಲ ವೆಹಿಕಲ್ಸ್ ಫೆಸಿಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಹೋಗ್ಲಿಕ್ಕೆ ಬರ್ಲಿಕ್ಕೆ ರೋಡ್ ವ್ಯವಸ್ಥೆಗಳೆಲ್ಲ ಚೆನ್ನಾಗಿದೆ.
ಅಂಡ್ ಸೇಫ್ಟಿ ಮೆಷರ್ಸ್ ಎಲ್ಲ ಬೇಕು ಅಂತ ನಿಮ್ಗೆ ಅನ್ಸ್ತಾ ಅಥವಾ ಸರಿ ಇದೆ ಅಂತ ಅನ್ಸ್ತಾ?
ಸೇಫ್ಟಿ ಏರಿಯಾ ಮೇಡಮ್, ತುಂಬಾ ಸೇಫ್ಟಿ ಇದೆ. ಸೊ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಸಹ ಸಪೋರ್ಟಿಂಗ್ ಇದ್ದಾರೆ. ಸಾರ್ವಜನಿಕರು ಬರ್ತಾ ಇರೋದ್ರಿಂದ ಯಾವುದೇ ಭಯಗಳು ಇರೋದಿಲ್ಲ ಅಂತ ಹೇಳಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತುಂಬಾ ಸೇಫ್ಟಿ ಏರಿಯಾ ಮೇಡಮ್.
ಫ್ರೆಂಡ್ಸ್, ನನ್ನ ಜೊತೆಗೆ ಇವಾಗ ಒಂದು ಪ್ರೀತಿಯ ಕುಟುಂಬನೇ ಇಲ್ಲಿ ಇದೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಎಲ್ರಿಗೂ ಹಾಯ್, ಹೇಗಿದ್ದೀರಾ ಎಲ್ರು?
ಹಾಯ್, ಚೆನ್ನಾಗಿದ್ದೀವಿ.
ಹೇಗಿದೆ ಜೋಶ್ ಎಲ್ರದು?
ಚೆನ್ನಾಗಿದೆ, ಸೂಪರ್ ಆಗಿದೆ,
ಚೆನ್ನಾಗಿದೆ, ಸೂಪರ್ ಆಗಿದ್ಯಾ? ಇನ್ನು ಜೋರಾಗಿರ್ಬೇಕು ವಾಯ್ಸ್.
ಸೂಪರ್.
ಸೂಪರ್. ಅದೇ ನೋಡಿ, ಇವ್ರಿಗೆ ಮಾತ್ರ ಎನರ್ಜಿ ಇದೆ ಇವತ್ತು. ಎಲ್ಲಿಂದ ಬಂದಿರೋದು ನೀವೆಲ್ಲ?
ಮೈಸೂರಿಂದ.
ಮೈಸೂರ್. ನನ್ಗೂ ಮೈಸೂರ್ ತುಂಬಾ ಇಷ್ಟ. ನಮ್ ಕೊಡಗು ಇಷ್ಟ ಆಯ್ತಾ ನಿಮ್ಗೆ? ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿರೋದಾ ಇಲ್ಲಿ?
ಇಲ್ಲ, ಸುಮಾರು ಸಲ ಬಂದಿದ್ದೀವಿ. ಇದು ಈ ಪ್ಲೇಸ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು.
ಸೊ ಬೇರೆ ಪ್ಲೇಸ್ ಬಂದಿದ್ದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಇದೆ, ಹೇಗ್ ಅನ್ಸ್ತಾ ಇದೆ?
ತುಂಬಾ ಖುಷಿ ಆಗ್ತದೆ. ಮತ್ತೆ ಇಲ್ಲಿ ಒಂದ್ ನ್ಯೂ ಎಕ್ಸ್ಪೀರಿಯನ್ಸ್ ಆ ತರ ನೋಡಿದ್ದು ವ್ಯೂ ಪಾಯಿಂಟ್ ಅಲ್ಲಿ ತುಂಬಾ ಚೆನ್ನಾಗ್ ಅನ್ಸ್ತು.
ಚೆನ್ನಾಗಿದೆ. ಬೇರೆ ಯಾವ ಪ್ಲೇಸ್ ವಿಸಿಟ್ ಮಾಡಿದ್ದೀರಾ ನಮ್ಮ ಕೊಡಗು?
ಅದೇ ದುಬಾರೆ ಕ್ಯಾಂಪ್ ವಿಸಿಟ್ ಮಾಡಿದೀವಿ, Nisargadhama, Abbey falls, golden temple.
ಯಾವಾಗ್ಲೂ ಬರ್ಬೇಕಾದ್ರೆ ಈ ತರ ಫ್ಯಾಮಿಲಿ ಜೊತೆನೆ ಬರೋದಾ ಇಲ್ಲ ಫ್ರೆಂಡ್ಸ್ ಜೊತೆನೆ ಬರ್ತಿರ್ತೀರಾ?
ಅಂದ್ರೆ ಎಲ್ಲರಿಗೂ ಹೇಗ್ ಟೈಮ್ ಇರುತ್ತೆ ಆ ತರ.
ಆ ತರ.
ಫ್ಯಾಮಿಲಿ ಟೈಮ್ ಇದ್ರೆ ಫ್ಯಾಮಿಲಿ ಟೈಮ್, ಇಲ್ಲ ಅಂದ್ರೆ ಫ್ರೆಂಡ್ಸ್ ಆ ತರ.
ಅಂಡ್ ನಮ್ಮ ಕೂರ್ಗ್ ಫುಡ್ ನ ಟೇಸ್ಟ್ ಮಾಡಿದ್ದೀರಾ?
ಈಗ ಮಾಡ್ಬೇಕು, ಇವಾಗ ಹೋಗ್ತಾ.
ಈಗ ಮಾಡ್ಬೇಕು. ಓಕೆ, ಎಷ್ಟು ದಿನ ಆಯ್ತು ನೀವು ಟೂರ್ ಟ್ರಿಪ್ ಹಾಕೊಂಡು ಬಂದಿರೋದು?
First day.
First day ಇದು.
This is first day.
Okay, ಇವತ್ತೇ ವಾಪಸ್ ಹೋಗ್ಬೇಕು ಅಂತಿದ್ದೀರಾ ಅಥವಾ ಬೇರೆ ಪ್ಲೇಸ್ ನೆಕ್ಸ್ಟ್ ನಾಳೆ ಏನಾದ್ರು ವಿಸಿಟ್ ಮಾಡ್ಬೇಕು ಅಂತ?
ಇನ್ 2 ಡೇಸ್ ಇರ್ಬೇಕು ಅನ್ಕೊಂಡಿದೀವಿ, ನೋಡೋಣ ಯಾವ್ಯಾವ ಪ್ಲೇಸಸ್ ಕವರ್ ಮಾಡಕ್ಕಾಗತ್ತೆ.
ಅಂಡ್ ಇಲ್ಲಿ ಬರ್ಬೇಕಾದ್ರೆ ನಿಮ್ಗೆ ಏನೋ ಪ್ರಾಬ್ಲಮ್ ಆಯ್ತಾ? ಅಂದ್ರೆ ವೆಹಿಕಲ್ ಫೆಸಿಲಿಟಿ ಆಗಿರ್ಬೋದು, ರೋಡ್ ಆಗಿರ್ಬೋದು, ಅದ್ರ ಬಗ್ಗೆ ಏನು ಹೇಳ್ತೀರಾ? ಅಂಡ್ ಸೇಫ್ಟಿ ಬಗ್ಗೆ ಇಲ್ಲಿ ಏನ್ ಅನ್ಸುತ್ತೆ ನಿಮ್ಗೆ?
ಅಂದ್ರೆ ಇಲ್ಲಿ ಬರ್ಬೇಕಾದ್ರೆ ಸ್ವಲ್ಪ ಮಕ್ಳಿಗೆ ಅಷ್ಟು ಸೇಫ್ಟಿ ಇಲ್ಲ, ರೋಡ್ ಎಲ್ಲ ತುಂಬಾ ಇದಾಗಿದೆ.
ಹ್ಮ್ ಹ್ಮ್
ಬರ್ಬೇಕಾದ್ರೇನು ಅಷ್ಟೇ, ಅಲ್ಲಿ ಪಾರ್ಕಿಂಗ್ ಹತ್ರ ಎಲ್ಲ ತುಂಬಾ ಇದಿದೆ.
ಹ್ಮ್
ಅದೆಲ್ಲ ಸ್ವಲ್ಪ ಇದಾದ್ರೆ ಇನ್ನೂ ಜಾಸ್ತಿ ಜನ ಬರ್ಬೋದು, ಮಕ್ಳುನು ಆರಾಮಾಗಿ ಬರ್ಬೋದು.
ಹ್ಮ್
ಈ ರೋಡ್ ಫೆಸಿಲಿಟಿನೇ main problem.
Main problem.
Bridge ಹತ್ರ ಬರ್ಬೇಕಾದ್ರೆ ಸೇಫ್ಟಿ ಸ್ವಲ್ಪ ಕಮ್ಮಿ ಇದೆ.
ಹ್ಮ್ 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 ಅಂಡ್ ಇವಾಗ ಮಳೆ ನಿಂತಿದೆ ಸ್ವಲ್ಪ, ನಿಮ್ಗೆ ಮಳೆ ಜೋರ್ ಬರ್ತಾ ಇದ್ರೆ ಖುಷಿ ಆಗುತ್ತೆ, ಇಲ್ಲ ಹೀಗೆ ಇದ್ರೆ ಖುಷಿ ಆಗುತ್ತೆ?
ಜೋರ್ ಬಂದ್ರೆ ಖುಷಿ ಇರುತ್ತೆ.
ಇನ್ನೊಂದ್ಸತಿ ಕೇಳೋಣ ಏನ್ ಹೇಳ್ತಾರೆ ಅಂತ. ಏನ್ ಮ್ಯಾಮ್,
ಮಳೆ ಜೋರ್ ಬಂದ್ರೆ ಖುಷಿ ಇರುತ್ತೆ.
ಮಳೆ ಅಂದ್ರೆ ತುಂಬಾ ಇಷ್ಟನಾ ನಿಮ್ಗೆ?
ತುಂಬಾ ಇಷ್ಟ, ತುಂಬಾ ಇಷ್ಟ.
ತುಂಬಾ ಇಷ್ಟ.
ಅದ್ರ ಫೀಲೇ ಬೇರೆ.
ಫೀಲೇ ಬೇರೆ. ಫಸ್ಟ್ ಟೈಮ್ ಈ ಪ್ಲೇಸ್ ವಿಸಿಟ್ ಮಾಡ್ತಿರೋದಾ?
ಹೌದು, ಇದೇ ಫಸ್ಟ್.
ಫಸ್ಟ್ ವಿಸಿಟ್ ಮಾಡ್ತಿರೋದು.
ಹ್ಮ್.
ಹೆಸರೇನ್ ನಿಂದು?
ಲಿಶಾ.
ಲಿಶಾ. ಓಕೆ, ನೋಡ್ತಾ ಇದ್ದೀರಲ್ಲ ಎಲ್ರು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನೀವು ಕೂಡ ಈ ಪ್ಲೇಸ್ ನ ವಿಸಿಟ್ ಮಾಡ್ಲೇಬೇಕು, ಇದೇ ರೀತಿ ಎಂಜಾಯ್ಮೆಂಟ್ ನಿಮ್ಗೂ ಕೂಡ ಬೇಕು ಅಂತ ಹೇಳಿದ್ರೆ. Thank you ಎಲ್ರಿಗೂ ಮಾತಾಡಿದಕ್ಕೆ.
Thank you so much.
ಇಲ್ಲಿದು ಫುಡ್ ಬಗ್ಗೆ ಹೇಳ್ತಿದ್ರೆ ನೀವು ಟೇಸ್ಟ್ ಮಾಡಿದ್ರಾ ಅಥವಾ ಮಾಡ್ಬೇಕಾ?
ಇನ್ನೂ ಮಾಡಿಲ್ಲ ಮ್ಯಾಮ್. ಯಾಕಂದ್ರೆ ನಾವು ನಿನ್ನೆ ನೈಟ್ ರೀಚ್ ಆಗಿದ್ದು. ರೀಚ್ ಆಗಿದ ತಕ್ಷಣ ರೂಮ್ಸ್ ಒಂದು ಚೆನ್ನಾಗಿತ್ತು. ಸೊ ರೂಮ್ ಇಟ್ಕೊಂಡು ಬಂದು ಇಂಥ ಒಂದು ಒಳ್ಳೆ ವೆದರ್ ನ ಎಂಜಾಯ್ ಮಾಡ್ಬೋದು ಎಲ್ಲ.
ಎಲ್ಲ ಏನ್ ಮಾಡ್ಕೊಂಡಿರೋದು ಕಾಲೇಜ್?
ಎಲ್ಲರೂ ಫೈನಲ್ ಇಯರ್.
ಎಷ್ಟೇ ಇಷ್ಟ ಟ್ರಿಪ್ ನಿಮ್ಗೆ?
ನಮ್ದು
ಎಕ್ಸ್ಟೆಂಡ್ ಆಗ್ತಾನೆ ಇದೆ, ಡೇ ಬೈ ಡೇ ಎಕ್ಸ್ಟೆಂಡ್ ಆಗ್ತಾನೆ ಇದೆ.
ಇಲ್ಲಿಂದ ಹೋಗಕ್ ಮನ್ಸಿಲ್ಲ.
ಇಲ್ಲ ಇಲ್ಲ, ಯಾರನ್ನೂ ಬಿಟ್ಟು ಹೋಗಕ್ ಮನ್ಸಿಲ್ಲ.
ನಮ್ ಫ್ರೆಂಡ್ ಬೇರೆ ನಾಳೆ ಮಂಡೇ ಬ್ಯಾಕ್ಲಾಗ್ ಎಕ್ಸಾಮ್. ನಾವೆಲ್ಲ ಒಂದು ಏನಂದ್ರೆ, ಪ್ಲೀಸ್ ಒಂದ್ ದಿವಸ ಎಕ್ಸ್ಟೆಂಡ್ ಮಾಡ್ಕೋ, ಒಂದ್ ದಿವಸ ಇರೋಣ, ಎಲ್ಲ ಎಂಜಾಯ್ ಮಾಡ್ಬಿಟ್ಟು ಹೋಗೋಣ ನೆಕ್ಸ್ಟ್ ಇಯರ್. ಫ್ರೆಂಡ್ಸ್ ಜೊತೆ ಬಸ್.
ಈಗ.
ಫ್ರೆಂಡ್ಸ್, ನೀವು ಯಾವುದೇ ಟೂರಿಸ್ಟ್ ಪ್ಲೇಸ್ಗೆ ಹೋಗಬೇಕು ಅನ್ನೋಕ್ಕೂ ಮುಂಚೆ ಆ ಸ್ಥಳದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಂಡು ಆಮೇಲೆ ಅಲ್ಲಿಗೆ ಹೋಗಿ. ಆ ಸ್ಥಳ ಕೇಂದ್ರ ಸ್ಥಾನದಿಂದ ಎಷ್ಟು ದೂರದಲ್ಲಿದೆ, ಯಾವ ರೀತಿಯ ವಾಹನಗಳಲ್ಲಿ ಅಲ್ಲಿಗೆ ಹೋಗ್ಬೋದು, ಎಷ್ಟು ಜನ ಹೋಗ್ಬೋದು, ಯಾವ ಸಮಯದಲ್ಲಿ ಹೋದ್ರೆ ಬೆಸ್ಟ್, ಮಾನ್ಸೂನಾ, ವಿಂಟರಾ, ಆ್ಯಂಡ್ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇದೆಯಾ ಅಲ್ಲಿ, ಈ ರೀತಿಯ ಕೆಲವೊಂದು ಬೇಸಿಕ್ ಡೀಟೇಲ್ಸನ್ನು ತಿಳ್ಕೊಂಡು ಹೋಗೋದು ತುಂಬಾನೇ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ನಮಗೆ ಆ ಸ್ಥಳಕ್ಕೆ ಹೋದ್ಮೇಲೆ ಮತ್ತೆ ಕಷ್ಟ ಆಗಬಾರ್ದು ಆ್ಯಂಡ್ ನಿರಾಸೆ ಕೂಡ ಆಗಬಾರ್ದು. ಆದ್ರಿಂದ ಸ್ವಲ್ಪ ಗೂಗಲ್ ಸರ್ಚ್ ಮಾಡಿ ಆಮೇಲೆ ಹೋಗಿ. ಎಸ್ಪೆಷಲಿ ನಮ್ಮ ಕೊಡಗು ಬೆಟ್ಟ ಗುಡ್ಡಗಳಿಂದ ಕೂಡಿರುವಂತಹ ಪ್ರದೇಶ ಆಗಿರೋದ್ರಿಂದ ವೆಹಿಕಲ್ ಫೆಸಿಲಿಟೀಸ್ ಆ್ಯಂಡ್ ವೆದರ್ ಬಗ್ಗೆ ತಿಳ್ಕೊಂಡು ಆಮೇಲೆ ಇಲ್ಲಿಗೆ ಬಂದರೆ ಬೆಸ್ಟ್. ಆ್ಯಂಡ್ ಕೊನೆ ಮಾತು, ನಮ್ಮ ಕೊಡಗಿನ ಪರಿಸರನ ಪ್ರವಾಸಿಗರು ದಯವಿಟ್ಟು ಹಾಳು ಮಾಡಬೇಡಿ. ನಿಮಗೆ ಈ ಪರಿಸರ ಎಷ್ಟು ಪ್ರೀತಿ ಕೊಟ್ಟಿದ್ಯೋ ಅದೇ ರೀತಿ ಮುಂದೆ ಕೂಡ ಬರುವಂತಹ ಪ್ರವಾಸಿಗರಿಗೆ ಇದೇ ಪ್ರೀತಿಯನ್ನ ಕೊಡ್ಲಿಕ್ಕೆ ಬಯಸುತ್ತೆ. ಈ ಮಾತು ನೆನಪಿರ್ಲಿ.
ಇದಾಗಿತ್ತು Explore Coorg with Coorg Buzz ನ ಇವತ್ತಿನ ಎಪಿಸೋಡ್. ಈ Chiklihole ಜಲಾಶಯ ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೀವೇನಾದ್ರೂ ಕೊಡಗನ್ನ ವಿಸಿಟ್ ಮಾಡ್ತಾ ಇದ್ರೆ ನೀವು ಕೂಡ ಬಂದು ಇಲ್ಲಿನ ವಾತಾವರಣವನ್ನ, ಇಲ್ಲಿನ ನೇಚರ್ ಏನಿದೆ ಅದನ್ನ ಸವಿಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ಮುಂದಿನ ಎಪಿಸೋಡಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಕೂರ್ಗ್ ಬಸ್ ಅಲ್ಲಿ ಬರುವಂತಹ ಎಲ್ಲ ಕಾರ್ಯಕ್ರಮಗಳನ್ನ ಮಿಸ್ ಮಾಡದೆ ನೋಡಿ. Thank you.
We love Coorg.
Explore Coorg with Coorg Buzz.
ದಯವಿಟ್ಟು ಎಲ್ಲರೂ ಕೂರ್ಗ್ ಬಸ್ಗೆ ಒಂದು ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಬಿಟ್ರೆ ಪ್ಲೀಸ್ ಬೆಲ್ ಮಾತ್ರ
ಒಳ್ಳೆ ಒಳ್ಳೆ ಕಂಟೆಂಟ್.
ಇನ್ನ ಒಳ್ಳೊಳ್ಳೆ ಕಂಟೆಂಟ್ ಮುಂದೆ ತರ್ತಾರೆ.
ಮಿಸ್ಸೇ ಮಾಡ್ಬೇಡಿ.
Explore Coorg with Coorg Buzz.